ನಮಸ್ಕಾರ ವೀಕ್ಷಕರೇ, Shanuva Creations ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಕುಳಿತು ಹೊಸದಾಗಿ ಮತದಾರರ ಗುರುತಿನ ಚೀಟಿಗೆ ಅರ್ಜಿ ಸಲ್ಲಿಸಿ ನಮ್ಮ ಮನೆ ವಿಳಾಸಕ್ಕೆ ತರಿಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ಮೊದಲು ನಿಮ್ಮ ಮೊಬೈಲ್ ಗೂಗಲ್ ಬ್ರೌಸರ್ನಲ್ಲಿ ECI ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಮುಂದೆ ಓಪನ್ ಆಗುವ ಪೇಜಲ್ಲಿ Election Commission of India the official ವೆಬ್ಸೈಟ್ನ ಲಾಗಿನ್ ಲಿಂಕನ್ನು ಕ್ಲಿಕ್ ಮಾಡಿ. ಈ ವೆಬ್ಸೈಟ್ಗೆ ನೀವೇ ಇದೇ ಮೊದಲ ಬಾರಿಗೆ ಭೇಟಿ ಕೊಡ್ತಾ ಇದ್ದರೆ ದಯವಿಟ್ಟು ಮೊದಲು ಸೈನ್ ಅಪ್ ಮಾಡಿ, ನಂತರ ಲಾಗಿನ್ ಆಗಿ. ಮುಂದೆ ಓಪನ್ ಆಗುವ ಪೇಜಲ್ಲಿ ಕೆಲವು ಫಾರಮ್ಗಳನ್ನು ನೀವು ನೋಡ್ಬೋದು. ನೀವು ಹೊಸದಾಗಿ ಮತದಾರರ ಗುರುತಿನ ಚೀಟಿಯನ್ನು ಪಡೆಯಲು ಇಚ್ಛಿಸಿದಲ್ಲಿ ಫಾರಂ ನಂಬರ್ 6 ಅನ್ನು ಕ್ಲಿಕ್ ಮಾಡಿ. ನಿಮಗೆ ಸೂಕ್ತವಾದ ಭಾಷೆಯನ್ನು ಆಯ್ಕೆ ಮಾಡಿ. ಕರ್ನಾಟಕ ರಾಜ್ಯ ಎನ್ನುವುದನ್ನು ಪಟ್ಟಿಯಲ್ಲಿ ಆಯ್ಕೆ ಮಾಡಿ. ಹಾಗೆಯೇ ನಿಮ್ಮ ಜಿಲ್ಲೆ ಯಾವುದು ಅಂತ ಪಟ್ಟಿಯಲ್ಲಿ ಆಯ್ಕೆ ಮಾಡಿ. ನಿಮ್ಮ ವಿಧಾನಸಭಾ ಅಥವಾ ಲೋಕಸಭಾ ಕ್ಷೇತ್ರವನ್ನು ಪಟ್ಟಿಯಿಂದ ಆಯ್ಕೆ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಎರಡನೇ ಹಂತದಲ್ಲಿ ನಿಮ್ಮ ವೈಯಕ್ತಿಕ ವಿವರಗಳನ್ನು ಒದಗಿಸಬೇಕಾಗುತ್ತೆ. ನಿಮ್ಮ ಪೂರ್ಣ ಹೆಸರನ್ನು ಟೈಪ್ ಮಾಡಿ. ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರವನ್ನು ಇಲ್ಲಿ ಸೂಚಿಸಿರುವಂತೆ ಅಪ್ಲೋಡ್ ಮಾಡಿ. ವೀಕ್ಷಕರೇ, ನಿಮ್ಮ ಪಾಸ್ಪೋರ್ಟ್ ಭಾವಚಿತ್ರದ ಅಳತೆ ಎತ್ತರ 4.5 ಸೆಂಟಿಮೀಟರ್ ಮತ್ತು ಅಗಲ 3.5 ಸೆಂಟಿಮೀಟರ್ ಆಗಿರಬೇಕು. ಫೈಲ್ ಗಾತ್ರ 2 MB ಮೀರಿರಬಾರ್ದು. JPG ಅಥವಾ JPEG ಫಾರ್ಮೆಟಲ್ಲಿ ಇರಬೇಕು. ಮೂರನೇ ಹಂತದಲ್ಲಿ ನಿಮ್ಮ ಯಾರಾದರೂ ಸಂಬಂಧಿಕರ ಹೆಸರು ಮತ್ತು ವಿವರವನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನಾಲ್ಕನೇ ಹಂತದಲ್ಲಿ ಕಾಂಟ್ಯಾಕ್ಟ್ ವಿವರವನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮದಾಗಲಿ ಅಥವಾ ಈಗಾಗಲೇ ತಿಳಿಸಿರುವ ನಿಮ್ಮ ಸಂಬಂಧಿಕರ ಮೊಬೈಲ್ ಸಂಖ್ಯೆಯನ್ನು ಎಂಟ್ರಿ ಮಾಡಿ. ಮುಂದುವರೆದು ನಿಮ್ಮದಾಗಲಿ ಅಥವಾ ನಿಮ್ಮ ಸಂಬಂಧಿಕರ ಇಮೇಲ್ ಐಡಿಯನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಐದನೇ ಹಂತದಲ್ಲಿ ನೀವು ಆಧಾರ್ ಕಾರ್ಡ್ನ ಹೊಂದಿದ್ದಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯ ಬಾಕ್ಸನ್ನು ಕ್ಲಿಕ್ ಮಾಡಿ. ಇಲ್ಲದಿದ್ದಲ್ಲಿ ಎರಡನೇ ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಆರನೇ ಹಂತದಲ್ಲಿ ನಿಮ್ಮ ಲಿಂಗ ಯಾವುದು ಅಂತ ಆಯ್ಕೆ ಮಾಡಿ. ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಏಳನೇ ಹಂತದಲ್ಲಿ ನಿಮ್ಮ ಜನ್ಮ ದಿನಾಂಕವನ್ನು ಒದಗಿಸಬೇಕಾಗುತ್ತೆ ಮತ್ತು ಅದಕ್ಕೆ ಪೂರಕವಾಗಿ ಒಂದು ದಾಖಲೆಯನ್ನು ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ವೀಕ್ಷಕರೇ, ಜನನ ಪ್ರಮಾಣ ಪತ್ರದ ಗಾತ್ರ 2 MB ಮೀರಿರಬಾರ್ದು. JPG ಅಥವಾ PNG ಅಥವಾ PDF ಫಾರ್ಮೆಟಲ್ಲಿ ಇರಬೇಕು.
ಸೂಕ್ತ ದಾಖಲೆಯನ್ನು ಪಟ್ಟಿಯಲ್ಲಿ ಆಯ್ಕೆ ಮಾಡಿ ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ ಮುಂದುವರಿಯಿರಿ. ಎಂಟನೇ ಹಂತದಲ್ಲಿ ನಿಮ್ಮ ಮನೆಯ ಪೂರ್ಣ ವಿಳಾಸವನ್ನು ಭರ್ತಿ ಮಾಡಬೇಕಾಗುತ್ತೆ. ಮನೆಯ ವಿಳಾಸ ಇರುವ ಒಂದು ದಾಖಲೆಯನ್ನು ಪಟ್ಟಿಯಲ್ಲಿ ಆಯ್ಕೆ ಮಾಡಿ ಅಪ್ಲೋಡ್ ಮಾಡಿ. ವಾಸದ ದೃಢೀಕರಣ ಪತ್ರದ ಗಾತ್ರವು ಕೂಡ 2 MB ಮೀರಿರಬಾರದು. JPG ಅಥವಾ PNG ಅಥವಾ PDF ಫಾರ್ಮೆಟಲ್ಲಿ ಇರಬೇಕು. ಒಂಬತ್ತನೇ ಹಂತದಲ್ಲಿ ನಿಮಗೆ ಅಂಗವಿಕಲತೆ ಇದ್ದಲ್ಲಿ ಸರಿಯಾದ ಆಯ್ಕೆಯನ್ನು ಮಾಡಿ ಅದಕ್ಕೆ ಪೂರಕವಾಗಿ ದಾಖಲೆಯನ್ನು ಅಪ್ಲೋಡ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಅಂಗವಿಕಲತೆಯ ವಿವರಗಳನ್ನು ಭರ್ತಿ ಮಾಡುವುದು ನಿಮಗೆ ಬಿಟ್ಟಿದ್ದಾಗಿರುತ್ತದೆ. ನೀವು ಇಚ್ಛೆ ಪಟ್ಟಲ್ಲಿ ಮಾತ್ರ ಭರ್ತಿ ಮಾಡಿ ಅಥವಾ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. 10ನೇ ಹಂತದಲ್ಲಿ ನೀವು ನಿಮ್ಮ ಸಂಬಂಧಿಕರು ಈಗಾಗಲೇ ಮತದಾರರ ಗುರುತಿನ ಚೀಟಿಯನ್ನು ಹೊಂದಿದ್ದಲ್ಲಿ ಅವರ ಹೆಸರು, ನಿಮ್ಮೊಡಗಿನ ಸಂಬಂಧ ಮತ್ತು ಮತದಾರ ಗುರುತಿನ ಚೀಟಿಯ ಸಂಖ್ಯೆಯನ್ನು ನಮೂದಿಸಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. 11ನೇ ಹಂತದಲ್ಲಿ ಘೋಷಣೆ ವಾಕ್ಯಗಳನ್ನು ಓದಿಕೊಂಡು ನಿಮ್ಮ ವಾಸಸ್ಥಳದ ಹೆಸರು, ರಾಜ್ಯ, ಜಿಲ್ಲೆ ಇವುಗಳನ್ನು ಪಟ್ಟಿಯಲ್ಲಿ ಆಯ್ಕೆ ಮಾಡಿ. ನೀವು ನಮೂದಿಸಿರುವ ಸ್ಥಳದಲ್ಲಿ ಎಷ್ಟು ಕಾಲದಿಂದ ವಾಸವಾಗಿದ್ದೀರಿ ಅನ್ನೋದನ್ನು ಎಂಟ್ರಿ ಮಾಡಿ ಮುಂದುವರಿಯಿರಿ. 12ನೇ ಹಂತ ಮತ್ತು ಕೊನೆಯ ಹಂತದಲ್ಲಿ ಕ್ಯಾಪ್ಚಾ ಹೇಗಿದೆಯೋ ಹಾಗೆ ನಮೂದಿಸಿ ಸೆಂಡ್ OTP ಅಂತ ಕ್ಲಿಕ್ ಮಾಡಿ. ನೀವು ಈಗಾಗಲೇ ನಮೂದಿಸಿರುವ ಮೊಬೈಲ್ ಸಂಖ್ಯೆಗೆ 4 ಅಂಕಿಯ OTP ಬರುತ್ತೆ. ಅದನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿ. ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನೀಡಲಾಗಿರುವ ರೆಫರೆನ್ಸ್ ಸಂಖ್ಯೆಯಿಂದ ಯಾವಾಗ ಬೇಕಾದರೂ ನೀವು ನಿಮ್ಮ ಅರ್ಜಿಯ ಸ್ಥಿತಿಗತಿಗಳನ್ನು ಇದೇ ವೆಬ್ಸೈಟಲ್ಲಿ ತಿಳ್ಕೊಳ್ಬೋದು. ಜಿಲ್ಲೆಯ ಚುನಾವಣಾಧಿಕಾರಿಯು ನಿಮ್ಮ ಅರ್ಜಿಯ ವಿವರಗಳನ್ನು ಮತ್ತು ಅಪ್ಲೋಡ್ ಮಾಡಿರುವ ದಾಖಲೆಗಳನ್ನು ಪರಿಶೀಲಿಸಿ ಅನುಮೋದನೆ ಮಾಡಿದ ನಂತರ ಕಾರ್ಡು ನಿಮ್ಮ ಮನೆಗೆ ಬರುತ್ತೆ. ಅಥವಾ ಬರುವ ತನಕ ಕಾಯೋದು ಬೇಡ ಅಂತಂದರೆ ಸ್ವೀಕೃತಿಯಲ್ಲಿರುವ ರೆಫರೆನ್ಸ್ ನಂಬರ್ ಮುಖಾಂತರ ನಿಮ್ಮ ಮತದಾರರ ಗುರುತಿನ ಚೀಟಿಯ ಸಾಫ್ಟ್ ಕಾಪಿಯನ್ನು ಇದೇ ವೆಬ್ಸೈಟ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ನಿಮಗೆ ಯಾವುದೇ ಹಂತದಲ್ಲೂ ಡೌಟ್ ಕಂಡು ಬಂದರೆ ತಕ್ಷಣ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಈ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.